ಪ್ರತಿ ರಾತ್ರಿ ಆ ಭಿಕ್ಷುಕ ಎಲ್ಲಿಗೆ ಹೋಗುತ್ತಿದ್ದ ಗೊತ್ತಾ? ಅವನನ್ನ ಹಿಂಬಾಲಿಸಿದಾಗ ಗೊತ್ತಾಯಿತು ಆ ಭಿಕ್ಷುಕನ ಅಸಲಿ ರಹಸ್ಯ. ಹೌದು, ರಾಂಪುರದಲ್ಲಿ ಒಬ್ಬ ಭಿಕ್ಷುಕನಿದ್ದ. ಅವನ ಹೆಸರು ಸುಬ್ಬು. ಒಂದು ಮಾಸಲು ಅಂಗಿ, ಅಲ್ಯೂಮಿನಿಯಂ ತಟ್ಟೆ ಹಾಗೂ ಮಾರವುದ್ದ ಒಂದು ಕೋಲು, ಅವಿಷ್ಟು ಆ ಸುಬ್ಬನ ಆಸ್ತಿಯಾಗಿತ್ತು. ಬೆಳಗ್ಗೆ ಹೊತ್ತು ಈಶ್ವರನ ದೇವಾಲಯದ ಮುಂದಿನ ಅರಳಿಕಟ್ಟೆಯಲ್ಲಿ ಆತ ಕೂಡುತ್ತಿದ್ದ. ದೇವಸ್ಥಾನಕ್ಕೆಂದು ಬಂದವರು ಏನಾದರೂ ಕೊಟ್ಟರೆ ಅದನ್ನ ಪಡೆದುಕೊಳ್ಳುತ್ತಿದ್ದ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಏನು ಸಿಗುತ್ತೋ ಅದನ್ನ ಖುಷಿಯಿಂದ ತಿನ್ನುತ್ತಿದ್ದ. ಬಹುಶಃ ಅವನಿಗೆ ಆಸೆ ಇರಲಿಲ್ಲ ಅಂದುಕೊಳ್ಳೋಣ. ನಾಳೆಗೆ ಕೂಡಿಡುವ ಬುದ್ಧಿಯೂ ಅವನಿಗಿರಲಿಲ್ಲ. ಹೀಗಾಗಿ ಅವನು ಮನೆ ಮನೆಗೆ ಹೋಗಿ ಭಿಕ್ಷೆ ಕೂಡ ಕೇಳುತ್ತಿರಲಿಲ್ಲ. ಸುಬ್ಬನಿಂದ ಯಾವತ್ತೂ ಯಾರಿಗೂ ತೊಂದರೆ ಆಗಿರಲಿಲ್ಲ. ದಿನವೂ ಒಂದೊಂದು ಮನೆಯ ಜಗುಲಿಯಲ್ಲಿ ಮಲಗುತ್ತಿದ್ದ. ಆಗ ಕೂಡ ಮನೆಯವರಿಗೆ ಯಾವುದೇ ರೀತಿಯ ಕಿರಿಕಿರಿಯಾಗದಂತೆ ಎಚ್ಚರ ವಹಿಸುತ್ತಿದ್ದ. ಅವನು ಹೊರಗಿದ್ದಾನೆಂದರೆ ಮನೆಯ ರಕ್ಷಣೆಗೆ ಒಬ್ಬ ಸಮರ್ಥ ಕಾವಲುಗಾರ ಇದ್ದಾನೆಂದು ಅವರು ಕೂಡ ಭಾವಿಸುತ್ತಿದ್ದರು. ಈ ಕಾರಣದಿಂದ ಊರಿನ ಯಾರೂ ಸುಬ್ಬನನ್ನ ಯಾಕಪ್ಪ ಇಲ್ಲಿ ಉಳ್ಕೊಂಡಿದ್ದೆ ಅಂತ ಕೇಳುತ್ತಿರಲಿಲ್ಲ. ಹುಟ್ಟು ಸೋಮಾರಿಯಾಗಿದ್ದ ಸುಬ್ಬನಿಗೆ ಒಂದು ವಿಶೇಷ ಗುಣವಿತ್ತು. ಜನ ಏನಾದರೂ ಸಮಸ್ಯೆ ಹೇಳಿದರೆ ಅದಕ್ಕೆ ಪರಿಹಾರ ಹೇಳುತ್ತಿದ್ದ. ಎಷ್ಟೇ ಕಷ್ಟದ ಸಮಸ್ಯೆ ಅಂದುಕೊಂಡರೂ ಅದನ್ನು ಸುಲಭವಾಗಿ ಬಿಡಿಸುತ್ತಿದ್ದ. ಹೀಗೆ ಪರಿಹಾರ ಹೇಳಿದರೂ ಕೂಡ ಅದಕ್ಕೆ ನಯಾಪೈಸಾ ಗೌರವಧನವನ್ನು ಕೂಡ ಅವನು ಪಡೆಯುತ್ತಿರಲಿಲ್ಲ. ಬದಲಾಗಿ ಇದು ತನ್ನ ಆತ್ಮ ಸಂತೋಷದ ಕೆಲಸ ಎಂದು ಹೇಳಿಬಿಡುತ್ತಿದ್ದ. ರಾಂಪುರದ ಕಡಬಡವನಿಂದ ಹಿಡಿದು ಪಟೇಲರವರೆಗೆ ಎಲ್ಲರೂ ಒಂದಲ್ಲ ಒಂದು ಸಂದರ್ಭದಲ್ಲಿ ಸುಬ್ಬುವಿನ ಬಳಿ ಸಮಸ್ಯೆ ಹೊತ್ತು ಬರುತ್ತಿದ್ದರು. ಆತ ಎಲ್ಲವನ್ನ ಕೇಳಿಸಿಕೊಂಡು ಐದಾರು ನಿಮಿಷ ನಂತರ ಪರಿಹಾರ ಹೇಳುವುದನ್ನ ವಿಸ್ಮಯದಿಂದ ಎಲ್ಲರೂ ಕೇಳುತ್ತಿದ್ದರು. ನಂತರ ಎಲ್ಲರೂ ಇಷ್ಟೊಂದು ಬುದ್ಧಿವಂತನಾದರೂ ಕೂಡ ಇವನು ಪಟ್ಟಣಕ್ಕೆ ಹೋಗಿ ದುಡ್ಡನ್ನ ಸಂಪಾದಿಸಬಹುದಲ್ಲ, ಯಾಕೆ ಇಲ್ಲಿ ಕುಗ್ರಾಮದಲ್ಲಿ ಭಿಕ್ಷೆ ಬಿಡುತ್ತಿದ್ದಾನೆ ಎಂದು ಹಲವಾರು ಜನರು ಇವನ ಮೇಲೆ ಸಂಶಯ ಪಡುತ್ತಿದ್ದರು. ಕೊನೆಗೆ ಉತ್ತರ ಹೊಳೆಯಲಾಗದೆ ಸುಮ್ಮನಾಗುತ್ತಿದ್ದರು. ಹೀಗಿರುವಾಗ ಒಂದು ದಿನ ಆ ರಾಜ್ಯದ ಮಹಾರಾಜ ಅವನ ಸವಾರಿ ರಾಮಪುರಕ್ಕೆ ಬರುತ್ತದೆ. ಅಂದ ಮೇಲೆ ಕೇಳಬೇಕೇ, ಈಶ್ವರ ದೇವಾಲಯವನ್ನ ಬಗೆ ಬಗೆಯಲ್ಲಿ ಅಲಂಕರಿಸಲಾಗಿತ್ತು. ಪಟೇಲರು ಸೇರಿದಂತೆ ಊರ ಹಿರಿಯರೆಲ್ಲ ಬೆಳಗಿನಿಂದ ಮಹಾರಾಜರ ದಾರಿ ಕಾಯುತ್ತಿದ್ದರು. ಕಡೆಗೊಮ್ಮೆ ಮಹಾರಾಜರ ಸವಾರಿ ಬಂದೇ ಬಿಡುತ್ತದೆ. ಪ್ರಜೆಗಳ ಸುಖ ದುಃಖ ಕೇಳಲು ಮಹಾರಾಜರು ಮುಂದಾಗುತ್ತಾರೆ. ಆ ಸಂದರ್ಭದಲ್ಲಿ ಅರಳಿಕಟ್ಟೆಯಲ್ಲಿ ಒಂದು ಮಾಸಲು ಅಂಗಿ, ಅಲ್ಯೂಮಿನಿಯಂ ತಟ್ಟೆ ಹಿಡಿದು ಕೂತಿದ್ದ ಸುಬ್ಬು ಮಹಾರಾಜರ ಕಣ್ಣಿಗೆ ಬೀಳುತ್ತಾನೆ. ತಮ್ಮದು ರಾಮರಾಜ್ಯ, ಸುಭಿಕ್ಷಾ ಸಾಮ್ರಾಜ್ಯ ಎಂಬುದು ಮಹಾರಾಜರ ನಂಬಿಕೆಯಾಗಿತ್ತು. ಇಂಥ ಸಂದರ್ಭದಲ್ಲಿ ಭಿಕ್ಷುಕನೊಬ್ಬ ಕಣ್ಣಿಗೆ ಬಿದ್ದಿದ್ದರಿಂದ ಅವರಿಗೆ ತುಂಬಾನೇ ಬೇಜಾರಾಗುತ್ತದೆ. ಛೇ, ನಮ್ಮ ರಾಜ್ಯದಲ್ಲಿ ಈಗಲೂ ಭಿಕ್ಷುಕರು ಇದ್ದಾರಲ್ಲ ಅಂತ ನೊಂದುಕೊಳ್ಳುತ್ತಾರೆ. ನಂತರ ಪಟೇಲರನ್ನ ಕರೆದು ಯಾರೀತ ಅಂತ ಕೇಳುತ್ತಾರೆ. ನೋಡೋಕೆ ಗಟ್ಟಿಮುಟ್ಟಿಯಾಗಿದ್ದಾನೆ, ಇವನಿಗೆ ದುಡಿದು ತಿನ್ನಲು ಏನು ಧಾಡಿ ಅಂತ ಮಹಾರಾಜರು ಪಟೇಲರಿಗೆ ಕೇಳುತ್ತಾರೆ. ಆಗ ಪಟೇಲರು, ಮಹಾಪ್ರಭುಗಳೇ, ಈತ ಭಿಕ್ಷುಕ ನಿಜ, ಆದರೆ ಇವನ ಅಪಾರ ಬುದ್ಧಿವಂತನೂ ಹೌದು. ಎಂತ ಸಮಸ್ಯೆಗೂ ಪರಿಹಾರ ಹೇಳಬಲ್ಲ ಶಕ್ತಿ ಈ ಭಿಕ್ಷುಕನಿಗಿದೆ. ಅಂದ ಹಾಗೆ ಇವನ ಹೆಸರು ಸುಬ್ಬು. ಇವನನ್ನು ನಮ್ಮ ಊರಿನ ಆಸ್ತಿ ಎಂದು ಎಲ್ಲರೂ ತಿಳಿಯುತ್ತಾರೆ.
ಪಟೇಲರಿಂದ ಈ ಬಗ್ಗೆ ಉತ್ತರ ಕೇಳಿ ಮಹಾರಾಜರು ಕೂಡ ಆಶ್ಚರ್ಯಚಕಿತರಾಗುತ್ತಾರೆ. ಆಯಿತು, ಈ ಭಿಕ್ಷುಕನ ಇನ್ನೊಂದು ಮುಖವನ್ನ ನೋಡಿಯೇ ಬಿಡೋಣ ಅಂತ ನಿರ್ಧಾರ ಮಾಡುತ್ತಾರೆ. ಅದೇ ಸಂದರ್ಭಕ್ಕೆ ತುಂಬಾ ದಿನಗಳಿಂದ ಪರಿಹಾರ ಸಿಗದೆ ಒಂದು ಪ್ರಶ್ನೆ ಅವರಿಗೆ ಕಾಡುತ್ತಿತ್ತು. ಆಡಳಿತ ಸಂಬಂಧಿಸಿದ ಸಮಸ್ಯೆಯಾಗಿತ್ತು. ತಕ್ಷಣವೇ ಭಿಕ್ಷುಕನ ಬಳಿ ಹೋಗಿ ಮಹಾರಾಜರು, ಏ ನೋಡಯ್ಯ, ನನ್ನದೊಂದು ಸಮಸ್ಯೆ ಇದೆ, ಅದಕ್ಕೆ ಪರಿಹಾರ ಸೂಚಿಸಿದರೆ ನಿನಗೆ ಬಹುಮಾನವಾಗಿ ಹತ್ತು ಚಿನ್ನದ ನಾಣ್ಯ ಕೊಡುತ್ತೇನೆ ಎಂದು ಹೇಳುತ್ತಾರೆ. ಆಗ ಸುಬ್ಬು ತಕ್ಷಣವೇ, ಮಹಾಪ್ರಭುಗಳೇ, ನನಗೆ ಚಿನ್ನದ ನಾಣ್ಯ ಬೇಡ, ಇದನ್ನ ನೀವೇ ಇಟ್ಟುಕೊಳ್ಳಿ, ನಿಮ್ಮನ್ನು ಕಾಡುತ್ತಿರುವ ಸಮಸ್ಯೆ ಏನೆಂದು ಹೇಳಿ ಎಂದು ಕೇಳುತ್ತಾನೆ. ಮಹಾರಾಜರು ತಮ್ಮ ಸಮಸ್ಯೆಯನ್ನ ಹೇಳಿಕೊಳ್ಳುತ್ತಾರೆ. ಭಿಕ್ಷುಕ ಸುಬ್ಬು ಐದಾರು ನಿಮಿಷ ತಲೆ ತಗ್ಗಿಸಿ ಆ ಸಮಯದಲ್ಲಿ ತನ್ನಷ್ಟಕ್ಕೆ ತಾನೇ ಏನೋ ಮಾತನಾಡಿಕೊಂಡು ಕೈ ಬೆರಳುಗಳನ್ನ ಬಿಡಿಸಿ ಮಡಚಿ ಅದೇನೋ ಲೆಕ್ಕಾಚಾರ ಹಾಕುತ್ತಾನೆ. ನಂತರ ಒಂದು ಪರಿಹಾರ ಹೇಳಿಯೇ ಬಿಡುತ್ತಾನೆ. ಇದು ಮಹಾರಾಜರಿಗೆ ನಿಜಕ್ಕೂ ಸರಿ ಅನಿಸುತ್ತದೆ ಹಾಗೂ ಆಶ್ಚರ್ಯಚಕಿತರಾಗುತ್ತಾರೆ. ಅವರು ಸುಬ್ಬುವನ್ನ ಪ್ರೀತಿ, ಅಭಿಮಾನ, ಮೆಚ್ಚುಗೆಯಿಂದ ನೋಡುತ್ತಾರೆ. ಕೊನೆಗೆ ಚಿನ್ನದ ನಾಣ್ಯವನ್ನು ಕೊಡಲು ಮುಂದಾಗುತ್ತಾರೆ. ಇದನ್ನು ನೀನು ಸ್ವೀಕರಿಸಲೇಬೇಕೆಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಮರುದಿನ ಮಹಾರಾಜರಿಗೆ ಆಡಳಿತ ವಿಷಯಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ಸಮಸ್ಯೆ ತಲೆದೋರುತ್ತದೆ. ಮಂತ್ರಿಮಂಡಲದ ಪ್ರಮುಖರ ಮುಂದೆ ಈ ಸಮಸ್ಯೆಯನ್ನು ಇಡುತ್ತಾರೆ. ಅವರು ಸೂಚಿಸಿದ ಪರಿಹಾರಗಳು ಮಹಾರಾಜರಿಗೆ ಇಷ್ಟವಾಗುವುದಿಲ್ಲ ಹಾಗೂ ಪರಿಹಾರವೂ ಸಿಗುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಸಹಜವಾಗಿಯೇ ಮತ್ತೆ ರಾಮಪುರದ ಭಿಕ್ಷುಕ ಸುಬ್ಬನ ನೆನಪಾಗುತ್ತದೆ. ಅವತ್ತೇ ಸಂಜೆ ಸಮಸ್ಯೆಯೊಂದಿಗೆ ರಾಜ ಮತ್ತೆ ಸುಬ್ಬನ ಬಳಿ ಬಂದು ನಿಲ್ಲುತ್ತಾರೆ. ಸುಬ್ಬು ಈ ಬಾರಿಯೂ ಮಹಾರಾಜರಿಗೆ ತುಂಬಾ ಇಷ್ಟವಾಗುವಂತಹ ರೀತಿಯಲ್ಲಿ ಸಮಸ್ಯೆಗೆ ಪರಿಹಾರ ಸೂಚಿಸುತ್ತಾನೆ. ಅದನ್ನ ಕೇಳಿದ ನಂತರ ಸುಬ್ಬನ ಪ್ರಚಂಡ ಬುದ್ಧಿಶಕ್ತಿಯ ಕುರಿತು ಮಹಾರಾಜರಿಗೆ ಅನುಮಾನ ಹುಟ್ಟುವುದಿಲ್ಲ. ನಿಜಕ್ಕೂ ಇವನು ಮಹಾಪಂಡಿತ ಎಂದು ಅವರು ಭಾವಿಸುತ್ತಾರೆ. ಅವರು ಎರಡೇ ಕ್ಷಣದಲ್ಲಿ ಒಂದು ನಿರ್ಧಾರಕ್ಕೆ ಬಂದು ಸುಬ್ಬನನ್ನ ಉದ್ದೇಶಿಸಿ ಹೀಗೇಳುತ್ತಾರೆ, ಸುಬ್ಬು ಅವರೇ, ನೀವು ಒಂದೊಂದು ಸಮಸ್ಯೆಗೂ ಪರಿಹಾರ ಸೂಚಿಸುವ ರೀತಿ ಸೊಗಸಾಗಿದೆ. ಒಬ್ಬ ಮಹಾಮಂತ್ರಿಗೆ ಇರಬೇಕಾದ ಬುದ್ಧಿ ನಿಮಗಿದೆ. ಇದು ನಮ್ಮ ರಾಜ್ಯಕ್ಕೆ ಸದುಪಯೋಗ ಆಗಬೇಕು. ಹೀಗಾಗಿ ನೀವು ದಯವಿಟ್ಟು ಅರಮನೆಗೆ ಬನ್ನಿ, ನನ್ನ ವಿಶೇಷ ಸಲಹೆಗಾರರಾಗಿ ನೇಮಿಸಿಕೊಳ್ಳುತ್ತೇನೆ. ನಿಮಗೆ ಅರಮನೆಯಲ್ಲಿ ಸಂಪೂರ್ಣ ಸ್ವಾತಂತ್ರ್ಯ ಇರುತ್ತದೆ. ನಿಮಗೆ ಎಷ್ಟು ದಿನ ಸಾಧ್ಯವೋ ಅಷ್ಟು ದಿನ ನಮ್ಮ ಆಡಳಿತದಲ್ಲಿ ನಮಗೆ ಮಾರ್ಗದರ್ಶನ ಮಾಡಿ ಎಂದು ಬೇಡಿಕೊಳ್ಳುತ್ತಾರೆ. ಮಹಾರಾಜರು ಹೇಳಿದ ಮೇಲೆ ಕೇಳಬೇಕೇ? ಅವತ್ತೇ ತನ್ನ ಬಳಿ ಇದ್ದಂತಹ ಗಬ್ಬುನಾಥದ ಬಟ್ಟೆಗಳನ್ನ ಹಾಗೂ ಅಲ್ಯೂಮಿನಿಯಂ ತಟ್ಟೆಯನ್ನ ಹಾಗೂ ಹಳೆಯ ಊರುಗೋಲಿನೊಂದಿಗೆ ಸುಬ್ಬು ಅರಮನೆಗೆ ಬರುತ್ತಾನೆ. ಮರುದಿನವೇ ಅವನ ಗೆಟಪ್ಪು ಬದಲಾಗಿ ಹೋಗುತ್ತದೆ. ಮೊದಲಿಗೆ ಸುಬ್ಬುನ ಹೆಸರನ್ನ ಸುಬ್ಬುರಾಯ ಶರ್ಮಾ ಎಂದು ಕರೆಯುತ್ತಾರೆ. ಕೆಲವರು ಅವರನ್ನ ಜೋಯಿಸರೆ ಎನ್ನಲು ಪ್ರಾರಂಭಿಸುತ್ತಾರೆ. ಮಹಾರಾಜರಂತೂ ತುಂಬಾ ಪ್ರೀತಿಯಿಂದ ಮಂತ್ರಿಗಳೇ ಎಂದು ಸಂಬೋಧಿಸುತ್ತಾರೆ. ಮಹಾರಾಜರ ನಿವಾಸದ ಪಕ್ಕದಲ್ಲಿ ಇದ್ದ ಇನ್ನೊಂದು ಸೌಧದಲ್ಲಿ ಸುಬ್ಬುವಿಗೆ ವಾಸಕ್ಕೆ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಲಾಗುತ್ತದೆ. ಒಂದು ಕಾಲದಲ್ಲಿ ವಾರವಿಡೀ ಸ್ನಾನವನ್ನೇ ಮಾಡದೇ ಇದ್ದಂತಹ ಸುಬ್ಬು ಈಗ ಪ್ರತಿನಿತ್ಯವೂ ಸುಗಂಧ ದ್ರವ್ಯ ಹಾಕಿದ ನೀರಿನಲ್ಲೇ ಕೈ ತೊಳೆಯುವುದನ್ನ, ದಿನವಿಡೀ ಮಡಿ ವಸ್ತ್ರ ಧರಿಸುವುದನ್ನ, ಅರಮನೆಯ ಶಿಷ್ಟಾಚಾರದೊಂದಿಗೆ ಬದುಕುವುದನ್ನ ರೂಢಿ ಮಾಡಿಕೊಡುತ್ತಾನೆ. ಹಿಂದೆಲ್ಲ ರಾಮಪುರದ ಅರಳಿಕಟ್ಟೆಯಲ್ಲಿ ಕೂತು ಅವರಿವರ ಸಂಕಟಗಳಿಗೆ ಪರಿಹಾರ ಹೇಳುತ್ತಿದ್ದವನು ಈಗ ರಾಜನ ಎಲ್ಲ ಸಮಸ್ಯೆಗೂ ಪರಿಹಾರ ಹೇಳುವಂತನಾಗುತ್ತಾನೆ. ರಾಜರು ಈ ಸುಬ್ಬರಾಯನನ್ನ ಅದೆಷ್ಟು ಹಚ್ಚಿಕೊಂಡಿದ್ದರೆಂದರೆ ಅರಮನೆಯ ಹಾಗೂ ರಾಜ್ಯದ ಎಲ್ಲ ರಹಸ್ಯಗಳನ್ನ ಅವನೊಂದಿಗೆ ಹೇಳಿಕೊಂಡು ಬಿಟ್ಟಿದ್ದರು. ಮಹಾರಾಜರು ಮೊನ್ನೆ ಮೊನ್ನೆಯಷ್ಟೇ ಬಂದ ಸುಬ್ರಾಯ ಶರ್ಮರಿಗೆ ಏನಿಲ್ಲದ ಪ್ರಾಮುಖ್ಯತೆ ನೀಡುತ್ತಿದ್ದು ಅರಮನೆಯಲ್ಲಿದ್ದ ಉಳಿದ ಮಂತ್ರಿಗಳಿಗೆ ಈ ವಿಷಯ ಕೆರಳಿಸುತ್ತದೆ. ಹಾಗೆಯೇ ಸುಬ್ರಾಯನನ್ನ ಅತಿಯಾದ ಬುದ್ಧಿವಂತಿಕೆ ಕಂಡು ಅವರಿಗೂ ಅನುಮಾನ, ಅಸೂಯೆ ಕೂಡ ಆಗುತ್ತದೆ. ಸಮಯ ನೋಡಿ ಮಹಾರಾಜರಿಂದ ಅವನನ್ನ ದೂರ ಮಾಡಬೇಕೆಂದು ಅವರೆಲ್ಲರೂ ಸೇರಿ ಒಂದು ಲೆಕ್ಕಾಚಾರ ಹಾಕಿಯೇ ಬಿಡುತ್ತಾರೆ. ಸುಬ್ಬರಾಯನ ಒಂದು ತಪ್ಪಿಗಾಗಿ ಹುಡುಕುತ್ತಿರುತ್ತಾರೆ. ಕಡೆಗೂ ಅಂಥದೊಂದು ಸಂದರ್ಭ ಬಂದೇ ಬಿಡುತ್ತದೆ. ಆ ವೇಳೆಗೆ ಸುಬ್ಬರಾಯ ಅರಮನೆಗೆ ಬಂದು ವರ್ಷವೇ ಕಳೆದಿತ್ತು. ಅದೊಂದು ದಿನ ಮಂತ್ರಿಮಂಡಲದ ಎಲ್ಲರೂ ಸೇರಿ ಮಹಾರಾಜರ ಬಳಿ ಬರುತ್ತಾರೆ. ಪ್ರಭು, ನಾವೆಲ್ಲ ನಿಮ್ಮೊಂದಿಗೆ ಒಂದು ಮಹತ್ವದ ವಿಷಯ ಕುರಿತು ಚರ್ಚಿಸಬೇಕಾಗಿದೆ. ಒಂದು ರಹಸ್ಯ ಸಭೆ ಏರ್ಪಾಡು ಮಾಡಿ. ಆದರೆ ಒಂದು ವಿನಂತಿ, ಆ ಸಭೆಗೆ ಮಾತ್ರ ಸುಬ್ಬರಾಯ ಶರ್ಮಾ ಅವರನ್ನ ಕರೆಯಬಾರದು ಎಂದು ಹೇಳುತ್ತಾರೆ. ಈ ಮಂತ್ರಿಗಳೆಲ್ಲ ಅರಮನೆಯಲ್ಲಿ ದಶಕಗಳಿಂದ ಇದ್ದವರು. ಹೀಗಾಗಿ ಅವರನ್ನ ಸಂದೇಹದಿಂದ ನೋಡಲು ರಾಜನಿಗೆ ಮನಸ್ಸಾಗುವುದಿಲ್ಲ. ವಿಷಯ ಮಹತ್ವದ್ದೇ ಇರಬೇಕೆಂದು ಒಂದು ಗುಪ್ತ ಸಭೆಯನ್ನ ಕರೆಯಲು ನಿರ್ಧಾರ ಮಾಡುತ್ತಾರೆ. ಮಹಾರಾಜರೇ, ನಮ್ಮ ಮಾತನ್ನ ನೀವು ದಯವಿಟ್ಟು ಕೇಳಿ. ನಾವು ಕಳೆದ ಐದು ತಿಂಗಳಿಂದ ದಿನವೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ನಂತರವೇ ಈ ಮಾತನ್ನ, ಈ ರಹಸ್ಯವನ್ನ ಹೇಳುತ್ತಾ ಇದ್ದೇವೆ. ಅದೇನೆಂದರೆ, ಸುಬ್ಬರಾಯ ಶರ್ಮಾ ಬೇರೆ ಯಾರೂ ಅಲ್ಲ, ಆತ ಶತ್ರು ದೇಶದ ಗೂಢಾಚಾರಿ. ಅವನಿಗೆ ಹಲವಾರು ವಿದ್ಯೆಗಳನ್ನ ಕಲಿಸಿದ ನಂತರವೇ ನಮ್ಮ ದುಶ್ಮನ್ ದೇಶ ನಮ್ಮ ದೇಶಕ್ಕೆ ಕಳಿಸಿದೆ. ಇಲ್ಲವಾದರೆ ಒಬ್ಬ ಭಿಕ್ಷುಕನಿಗೆ ಇಂತಹ ಅಪರೂಪದ ಬುದ್ಧಿವಂತಿಕೆ ಬರಲು ಹೇಗೆ ಸಾಧ್ಯ? ನಾವು ಕಣ್ಣಾರೆ ಕಂಡಿರುವ ಮಾತು ಕೇಳಿ. ಸುಬ್ಬರಾಯ ಪ್ರತಿದಿನವೂ ಸಂಜೆ ತನ್ನ ಮಹಲಿನ ಸಮೀಪದಲ್ಲಿರುವ ಪುಟ್ಟದೊಂದು ರಹಸ್ಯಮಯ ಕೋಣೆಗೆ ತಪ್ಪದೆ ಹೋಗುತ್ತಾನೆ. ಹಾಗೆ ಹೋಗುವ ಮುನ್ನ ಸುತ್ತಮುತ್ತ ಯಾರೂ ಇಲ್ಲ ಎಂಬುದನ್ನ ಖಚಿತಪಡಿಸಿಕೊಳ್ಳುತ್ತಾನೆ. ಹಾಗೆ ಕೋಣೆಯ ಒಳಗೆ ಹೋದವನು ಅರ್ಧ ಗಂಟೆಯ ನಂತರ ಹೊರಗೆ ಬರುತ್ತಾನೆ. ಹಾಗೆ ಹೊರಬಂದವನು ಕೋಣೆಯಲ್ಲಿ ಇಷ್ಟು ಹೊತ್ತು ಏನು ಮಾಡುತ್ತಿದ್ದೆ ಎಂದು ಕೇಳಿದರೆ ಉತ್ತರ ಕೊಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಬಹುಶಃ ಅವನು ತನ್ನವರಿಗೆ ಆ ಕೋಣೆಯಲ್ಲಿ ನಿಂತು ನಮ್ಮ ರಾಜ್ಯದ ರಹಸ್ಯವನ್ನೆಲ್ಲ ಹೇಳುತ್ತಾನೆ ಅಂತ ಅನಿಸುತ್ತದೆ ಎಂದು ಮಂತ್ರಿಗಳು ಹೇಳುತ್ತಾರೆ. ಆ ಕೋಣೆಯಿಂದ ಹೊರಗೆ ಹೋಗಲು ಸುರಂಗ ಮಾರ್ಗವೂ ಇರಬಹುದು. ಯಾವುದಕ್ಕೂ ನೀವು ಒಮ್ಮೆ ಪರಿಶೀಲಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ ಎಂದು ಮಂತ್ರಿಗಳು ಹೇಳುತ್ತಾರೆ. ಒಂದು ಅನುಮಾನದ ಅಡ್ಡಗೆರೆ ಎಂಥ ಮಧುರ ಬಾಂಧವ್ಯವನ್ನು ಅಳಸಿ ಹಾಕಬಲ್ಲದು. ಮಹಾರಾಜನ ವಿಷಯದಲ್ಲೂ ಅದೇ ಆಗುತ್ತದೆ. ಮಂತ್ರಿಮಂಡಲದ ಸದಸ್ಯರೆಲ್ಲ ಮಾತನ್ನ ಕೇಳಿ ಮತ್ತೆ ಮತ್ತೆ ಮೆಲುಕು ಹಾಕಿದ ಮಹಾರಾಜನಿಗೆ ಸುಬ್ಬರಾಯ ಶರ್ಮಾ ಒಬ್ಬ ಗೂಢಚಾರಿ ಎಂಬುದು ಗ್ಯಾರಂಟಿಯಾಗಿ ಹೋಗುತ್ತದೆ. ಅದುವರೆಗೆ ಅವನ ಬುದ್ಧಿವಂತಿಕೆಯ ವಿಷಯದಲ್ಲಿ ಇದ್ದ ಅಭಿಮಾನವೆಲ್ಲವೂ ಕ್ಷಣ ಮಾತ್ರದಲ್ಲಿ ಅನುಮಾನವಾಗಿ ಬದಲಾಗುತ್ತದೆ. ಇರಲಿ, ಎಲ್ಲವನ್ನೂ ಪ್ರತ್ಯಕ್ಷವಾಗಿ ನೋಡೋಣ. ಆ ನಂತರವೇ ಸುಬ್ಬರಾಯರನ್ನ ಶಿಕ್ಷಿಸೋಣ ಎಂದು ರಾಜ ನಿರ್ಧಾರ ಮಾಡುತ್ತಾನೆ. ಅದೊಂದು ಸಂಜೆ ಸುಬ್ಬರಾಯ ಕೋಣೆಗೆ ಹೋದ ಹತ್ತು ನಿಮಿಷದ ನಂತರ ರಾಜನು ಕೂಡ ಅಲ್ಲಿ ಹೋಗಲು ನಿರ್ಧಾರ ಮಾಡುತ್ತಾನೆ. ಕೋಣೆಯ ಸುತ್ತಲೂ ಮಾರುವೇಷದಲ್ಲಿ ಸೈನಿಕರನ್ನು ಬಿಟ್ಟು ಒಳಗಿನಿಂದ ಯಾರೇ ಅಪರಿಚಿತರು ಬಂದರೆ ಹಿಂದೆ ಮುಂದೆ ನೋಡದೆ ಅವರನ್ನ ಕತ್ತರಿಸಿ ಹಾಕಿ ಎಂದು ಸೈನಿಕರಿಗೆ ತನ್ನ ಆದೇಶವನ್ನ ನೀಡಿಬಿಡುತ್ತಾನೆ. ಕಡೆಗೆ ಎಲ್ಲರೂ ಅಂದುಕೊಂಡ ಸಮಯ ಬಂದೇ ಬಿಡುತ್ತದೆ. ಸುಬ್ಬರಾಯ ಶರ್ಮಾ ಅವಸರದಲ್ಲಿ ತನ್ನ ಮನೆಗೆ ಸಮೀಪದ ರಹಸ್ಯಮಯ ಕೋಣೆಗೆ ಒಳಗೆ ಹೋಗುತ್ತಾನೆ. ಸ್ವಲ್ಪ ದೂರದಲ್ಲಿ ಮಾರುವೇಷದಲ್ಲಿ ರಾಜ ಇದ್ದುದನ್ನು ಅವನು ಗಮನಿಸುತ್ತಾನೆ. ಸುಬ್ಬರಾಯ ಕಳ್ಳನಂತೆ ಸುತ್ತಮುತ್ತ ನೋಡಿ ಕೋಣೆಯನ್ನ ಪ್ರವೇಶಿಸುತ್ತಾನೆ. ಇದನ್ನು ಕಂಡ ರಾಜನ ರಕ್ತ ಕುದಿಯುತ್ತದೆ. ನಿಜಕ್ಕೂ ಸುಬ್ಬರಾಯ ಒಬ್ಬ ದೇಶದ್ರೋಹಿ ಎಂಬುದು ಈಗ ಖಾತರಿಯಾಗುತ್ತದೆ. ನಿಂತಲ್ಲೇ ಕಟಕಟನೆ ಹಲ್ಲು ಕಡಿಯುತ್ತಾನೆ ರಾಜ. ನಂತರ ತನ್ನನ್ನು ತಾನೇ ನಿಗ್ರಹಿಸಿಕೊಂಡು ಸಮಾಧಾನ ಮಾಡಿಕೊಂಡು ಸದ್ದಾಗದಂತೆ ಆ ಕೋಣೆಯ ಬಳಿ ಬಂದು ದಬದಬನೆ ಬಾಗಿಲು ಬಡಿಯುತ್ತಾನೆ. ಯಾರದು ಎಂದು ಸುಬ್ಬರಾಯ ಮೆಲ್ಲಗೆ ಕೇಳುತ್ತಾನೆ. ಆಗ ಬಾಗಿಲು ತೆಗೆ, ನಾನು ನಿನ್ನ ಮಹಾರಾಜ ಎಂದು ಮಹಾರಾಜರು ಹೇಳುತ್ತಾರೆ. ಬಾಗಿಲು ತೆರೆಯುತ್ತದೆ. ರಾಜ ಕತ್ತಿ ಹಿಡಿದುಕೊಂಡೇ ಒಳಗೆ ಹೋಗುತ್ತಾನೆ. ಸುಬ್ಬರಾಯನನ್ನ ಬಿಟ್ಟು ಯಾವ ಒಂದು ಕುನ್ನಿಯೂ ಅಲ್ಲಿ ಇರುವುದಿಲ್ಲ. ಅಕ್ಕಪಕ್ಕ ನೋಡಿದರೆ ಅಲ್ಲಿ ಯಾರೂ ಕೂಡ ಇರುವುದಿಲ್ಲ. ಬದಲಿಗೆ ಸುಬ್ಬರಾಯನ ಹಳೆಯ ಸಂಗಾತಿಗಳಾದಂತಹ ಹರಕಲು ಬಟ್ಟೆ, ಅಲ್ಯೂಮಿನಿಯಂ ತಟ್ಟೆ ಹಾಗೂ ಊರುಗೋಲಿತ್ತು. ಅವನನ್ನೇ ಬೆರಗಿನಿಂದ ನೋಡಿದ ರಾಜ, ನೀನು ದಿನಾಲು ಈ ರಹಸ್ಯಮಯ ಕೊಠಡಿಗೆ ಸಾಯಂಕಾಲ ಆದ ನಂತರ ಯಾಕೆ ಬರುತ್ತೀಯಾ? ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಏನು ಮಾಡುತ್ತೀಯಾ? ನಿಜ ಬೊಗಳು ಎಂದು ಮಹಾರಾಜ ಸುಬ್ಬರಾಯನಿಗೆ ಸಿಟ್ಟಿನಿಂದ ಕೇಳುತ್ತಾನೆ. ಆಗ ಸುಬ್ಬರಾಯ, ಮಹಾಪ್ರಭುಗಳೇ, ಒಂದು ಕಾಲದಲ್ಲಿ ಬೀದಿಯಲ್ಲಿ ಕೂತು ಭಿಕ್ಷೆ ಬಿಡುತ್ತಿದ್ದ ನಾನು ಅಂತವನಿಗೆ ಈಗ ರಾಜ ಮರ್ಯಾದೆ ಸಿಗುತ್ತಿದೆ. ಅಧಿಕಾರದ ಅಮಲಿನಲ್ಲಿ ತೇಲಬೇಡ. ಈ ಹಿಂದೆ ನೀನು ಏನಾಗಿದ್ದೆ ಎಂಬುದನ್ನ ಮರೆಯಬೇಡ ಎಂದು ನನಗೆ ನಾನೇ ಹೇಳಿಕೊಳ್ಳುವ ಸಲುವಾಗಿ ದಿನವೂ ಈ ಕೋಣೆಗೆ ಬರುತ್ತೇನೆ. ಈ ಹಳೆಯ ಸಂಗಾತಿಗಳ ಮುಂದೆ ನಿಂತು ಆ ಮಾತುಗಳನ್ನು ನನಗೆ ನಾನು ಹೇಳಿಕೊಳ್ಳುತ್ತೇನೆ. ನೀವು ಯಾರನ್ನೋ ಕೊಲ್ಲಲು ಬಂದ ಹಾಗೆ ಇದೆಯಲ್ಲ ಅಂತ ಸುಬ್ಬರಾಯ ಕೇಳುತ್ತಾನೆ. ಆ ಮಾತು ಕೇಳಿ ರಾಜನಿಗೆ ತನ್ನ ಕುರಿತು ನಾಚಿಕೆಯಾಗುತ್ತದೆ. ಸುಬ್ಬರಾಯನ ವಿಷಯವಾಗಿ ಏನೇನೋ ಕಲ್ಪಿಸಿಕೊಂಡಿದ್ದಕ್ಕೆ ಅಸಹ್ಯ ಅನಿಸುತ್ತದೆ. ಆತ ಏನೇನೋ ಮಾತನಾಡದೆ ಸುಬ್ಬರಾಯನನ್ನ ತಬ್ಬಿಕೊಳ್ಳುತ್ತಾನೆ. ಆ ಅಪ್ಪುಗೆ ಆ ಬಿಸುಪು ಜೊತೆಗೆ ಇದ್ದ ಮೌನ ಅದೆಷ್ಟೋ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿತ್ತು. ಹೌದು ಸ್ನೇಹಿತರೆ, ಈ ಕಥೆಯ ಮೂಲಕ ನಾವು ಕಲಿಯಬೇಕಾಗಿದ್ದು ನೂರಾರು ಮಾತುಗಳಿವೆ. ನಾವು ಎಷ್ಟೇ ಮೇಲಕ್ಕೆ ಹೋದರೂ ಕೂಡ ನಾವು ಎಲ್ಲಿಂದ ಬಂದಿದ್ದೇವೆ ಅನ್ನುವುದನ್ನ ಮಾತ್ರ ಮರೆಯಬಾರದು. ಆಗ ಮಾತ್ರ ನಾವು ದೊಡ್ಡವರಾಗುತ್ತೇವೆ, ಇಲ್ಲ ದಡ್ಡರಾಗುತ್ತೇವೆ. ಅದಕ್ಕೆ ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, ನೀವು ಎಷ್ಟೇ ಎತ್ತರಕ್ಕೆ ಹಾರಿದರೂ ಕೂಡ ಬಿ ಗ್ರೌಂಡೆಡ್ ಅಂತ. ಅಂದ್ರೆ ನಮ್ಮ ಬೇರುಗಳಿಗೆ ನಾವು ಯಾವಾಗಲೂ ಅಂಟಿಕೊಂಡಿರಬೇಕು. ಆಗಲೇ ಮಾತ್ರ ನಾವು ಎಷ್ಟೇ ಎತ್ತರಕ್ಕೆ ಬೆಳೆದರೂ ಕೂಡ ಆ ಮರ ಗಟ್ಟಿಮುಟ್ಟಿಯಾಗಿರುತ್ತದೆ ಎಂದರ್ಥ. ಸ್ನೇಹಿತರೆ, ಜೀವನದಲ್ಲಿ ಬೆಳೆಯಿರಿ ಹಾಗೂ ಮೆರೆಯಿರಿ, ಆದ್ರೆ ನಿಮ್ಮ ಆ ಬೇರುಗಳನ್ನ ಮಾತ್ರ ಯಾವತ್ತೂ ಮರೆಯಬೇಡಿ ಅನ್ನುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.